ಸ್ನೇಹಿತರೆ, ಚಾತುರ್ಮಾಸದಲ್ಲಿ ಮಾಡುವಂಥ ದಾನಗಳು ಇನ್ನೂ ಬೇಕಾದಷ್ಟು ಅವ. ಅವುಗಳನ್ನು ತಿಳಿಸ್ತಾ ತಿಳಿಸ್ತಾ ಹೋಗ್ತೀನಿ. ನಿಮಗೆ ಯಾವುದು ಅನುಕೂಲ ಆಗ್ತದೋ ಅದನ್ನು ಮಾಡಿರಿ. ಒಂದಾದರೂ ದಾನವನ್ನು, ದಾನ ಆಗಿರ್ಬೋದು, ನೇಮನಿತ್ಯಗಳನ್ನಾಗಿರ್ಬೋದು ಮಾಡಬೇಕು ಈ ಚಾತುರ್ಮಾಸದಲ್ಲಿ. ಅದಕ್ಕಾಗಿ ಈಗಾಗಲೇ ಬೇಕಾದಷ್ಟು ತಿಳಿಸ್ಕೊಟ್ಟೇನಿ. ಇನ್ನೂ ಅವ ಅವನ್ನ ಸರಳವಾಗಿರುವಂಥ ದಾನಗಳವ ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮ್ಗೆ ಯಾವ್ದು ಅನುಕೂಲ ಅನಿಸ್ತದೋ ಅದನ್ನು ಮಾಡಿರಿ. ಮೊದಲನೇದಾಗಿ ಅರ್ಶಿನ ಕುಂಕುಮದ ದಾನ ಈಗಾಗಲೇ ತಿಳಿಸ್ಕೊಟ್ಟೇನಿ. ಎರಡು ಒಣ ಕೊಬ್ಬರಿ ಬಟ್ಲಲ್ಲಿ ಅರ್ಶಿನ ಕುಂಕುಮ ಹಾಕಿ ಪ್ರತಿ ದ್ವಾದಶಿ ಒಂದು ಮುತ್ತೈದಿನ ಕರೆದು ಉಡಿ ತುಂಬಿ ಆ ಅರ್ಶಿನ ಕುಂಕುಮದ ಬಟ್ಲನ್ನು ದಾನವಾಗಿ ಕೊಡ್ಬೋದು. ಒಣ ಕೊಬ್ಬರಿಯಲ್ಲಿ ಕೊಡ್ಬೋದು, ಹಿತ್ತಾಳೆಯಲ್ಲಿ ಕೊಡ್ಬೋದು, ಅಥವಾ ಬೆಳ್ಳಿ ಅರ್ಶಿನ ಕುಂಕುಮದ ಕೂಡ ದಾನವಾಗಿ ಕೊಡ್ಬೋದು. ಆದರೆ ಹಿತ್ತಾಳಿದು ಕೊಟ್ಟರೆ ಬಹಳಷ್ಟು ಜನ ಕೊಟ್ಟಿರ್ತಾರೆ, ಅದನ್ನೆಲ್ಲಾದರೂ ಇಟ್ಬಿಡ್ತಾರೆ. ಆದರೆ ಒಣಕೊಬ್ಬರಿ ಕೊಟ್ಟರೆ ಅಡುಗೆಗೆ ಯೂಸ್ ಮಾಡ್ಕೋತಾರೆ, ಅದು ನೀವು ಕೊಟ್ಟದ ದಾನ ಉಪಯೋಗ ಆಗ್ತದೆ. ಎರಡನೇ ದಾನ ಬಳೆ ದಾನ ಅಂತ ಹೇಳ್ತೀವಿ. ಬಹಳಷ್ಟು ಮಹತ್ವದ್ದು. ಒಂದು ಮುತ್ತೈದೆಗೆ ಇಷ್ಟವಾಗಿರುವಂಥ ಬಳೆಗಳನ್ನು ಆಕೆಯ ಅಳತಿ ಪ್ರಕಾರ ಬಳೆಗಳನ್ನು ತೆಗೆದುಕೊಂಡು ಹೋಗಿ ಆಕೆಗೆ ಒಂದು ಕಣ ಕಾಯಿ ಹಾಕಿ ಉಡಿ ತುಂಬಬೇಕು. ಅರ್ಶಿನ ಕುಂಕುಮ ಹೂ ಎಲ್ಲ ಕೊಟ್ಟು ಉಡಿ ತುಂಬಿ ಬಳೆಯನ್ನು ಕೊಡಬೇಕು. ಅವರು ಆ ಬಳೆಯನ್ನು ಹಾಕ್ಕೊಳ್ಬೇಕು, ಅಂಥವರಿಗೆ ದಾನವಾಗಿ ಕೊಡಬೇಕು. ಪ್ರತಿ ದ್ವಾದಶಿ ನಾ ಹೇಳಿದ್ದೆಲ್ಲ ದಾನಗಳು ಪ್ರತಿ ದ್ವಾದಶಿ ಕೊಡಬೇಕಾಗ್ತದೆ. ನಿನ್ನೆ ಕೊಬ್ಬರಿ ಗಿಟ್ಕದ್ದು ಒಂದು ವಿಡಿಯೋ ಹಾಕಿದ್ದೆ, ಅದಕ್ಕೆ ಎಷ್ಟೋ ಜನ ಕೇಳಿರಿ, ಒಂದ ಕೊಟ್ಟರೆ ಮುಗೀತೇನು, ಆ ಕೊಬ್ಬರಿ ಗಿಟ್ಕ ಮನ್ಯಾಗ ಇಟ್ಕೋಬೇಕೇನು, ಬರೀ ಉಡಿ ಅಷ್ಟು ತುಂಬಬೇಕಾ, ಏನೇನೇನೋ ಪ್ರಶ್ನೆ ಕೇಳಿರಿ. ನಾ ಸರಿಯಾಗಿ ಹೇಳ್ಕೊಟ್ಟೀನಿ. ಆ ಕೊಬ್ಬರಿ ಗಿಟಕದೊಳಗೆ ಕೃಷ್ಣನ್ ಹಾಕಬೇಕು, ಇಟ್ಟು ಅದ್ರ ತುಂಬ ಅಕ್ಕಿ ಹಾಕಿ ಕೃಷ್ಣನ್ ಇಟ್ಟು ಅದನ್ನ ಮ್ಯಾಲೆ ಮುಚ್ಚಿ ರೇಖಾಂಶ ಅಕ್ಷ ಅಕ್ಷಾಂಶ ಎಲ್ಲ ಮಾಡಿ ಅದನ್ನು ಪೂಜೆಯನ್ನು ಮಾಡಿ ಪ್ರತಿ ದ್ವಾದಶಿ ಒಂದು ಮುತ್ತೈದಿಗೆ ಆ ರೀತಿ ಮಾಡಿ ಪೂಜೆ ಮಾಡಿದ್ದನ್ನು ಉಡಿ ತುಂಬಿ ಆ ಒಂದು ಗಿಟಕ ಕೊಡ್ತಾ ಹೋಗಬೇಕು. ಅದರೊಳಗೆ ಕೃಷ್ಣನ್ ಇಡಬೇಕು, ಎಲ್ಲ ತೋರಿಸ್ಕೊಟ್ಟೇನಿ. ಮತ್ತು ಕೃಷ್ಣನ್ನು ಕೊಡಬೇಕಾ, ಒಂದೇ ಗಿಟಕ ಕೊಟ್ಟರೆ ಸಾಕು, ಏನೆಲ್ಲ ಪ್ರಶ್ನೆ ಕೇಳಿರಿ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ ಸರಿಯಾಗಿ ವಿಡಿಯೋಗಳನ್ನು ನೋಡ್ರಿ. ಒಂದು ಸಲ ಬಿಟ್ಟು ಇನ್ನೊಂದು ಸಲ ವಿ ಆ ವಿಡಿಯೋನ ಸರಿಯಾಗಿ ಕೇಳ್ರಿ. ಯಾಕಂದರೆ ನಮಗೂ ಉತ್ತರ ಕೊಡಲಿಕ್ಕೆ ಸಮಯ ಇರುವುದಿಲ್ಲ. ಅದಕ್ಕಾಗಿ ಆ ಕೊಬ್ಬರಿ ಗಿಟಕ ಅದರೊಳಗೆ ಕೃಷ್ಣನ ಅಕ್ಕಿ ಹಾಕಬೇಕು, ಅದರೊಳಗೆ ಕೃಷ್ಣನ್ ಇಡಬೇಕು, ಮ್ಯಾಲೆ ಮುಚ್ಚಬೇಕು, ದಾರ ಸುತ್ತಬೇಕು. ಅದನ್ನು ಪ್ರತಿ ದ್ವಾದಶಿ ಒಂದೊಂದು ಗಿಟ್ಕ ಆ ರೀತಿ ಇಟ್ಟು ಪೂಜೆ ಮಾಡಿ ಅದನ್ನು ಮುತ್ತೈದಿಗೆ ಉಡಿ ತುಂಬಿ, ಅಂದ್ರೆ ಕಣ ಕಾಯಿ ಹಾಕಿ ಉಡಿ ತುಂಬೋದ್ ಜೊತೆಗೆ ಆ ಗಿಟ್ಕ ಕೊಡ್ತಾ ಹೋಗಬೇಕು. ಅಂದರೆ ಭೂಮಿ ಬಲ ಸಿಗ್ತದ ಅಂಥೇಳಿ, ಮನಿ ಇಲ್ದವ್ರಿಗೆ ಮನಿ ಯೋಗ ಲಘು ಕೂಡಿ ಬರ್ತದ ಅಂತ ಅಂತ ತಿಳಿಸ್ಕೊಟ್ಟೇನಿ. ಈ ಬಳೆದಾನನೂ ಅಷ್ಟೇ, ಪ್ರತಿ ದ್ವಾದಶಿ ಒಂದು ಮುತ್ತೈದಿಗೆ ಬಳೆಯನ್ನು ಇಡಿಸಿ ಉಡಿ ತುಂಬಿ ಕಾಲು ಅಂದರೆ ಆಕೆಗೆ ಅರ್ಶಿನ ಕುಂಕುಮ ಕೊಟ್ಟು ನಮಸ್ಕಾರ ಮಾಡಬೇಕು.
ಇನ್ನು ಮೂರನೇದ್ದು ಕಾಲು ತೊಳೆಯೋದು ಅಂತ ಹೇಳ್ತೇವೆ. ಪ್ರತಿ ದ್ವಾದಶಿ ಒಂದು ಮುತ್ತೈದೆನ ಮನೆಗೆ ಕರೆದು ಕಾಲು ತೊಳೆದು ಅರಶಿನ ಕುಂಕುಮ ಆಕೆಗೆ ತೆಂಗಿನಕಾಯಿ ಬಳೆ ಎಲ್ಲ ಕೊಟ್ಟು ಕಾಲುಂಗುರ ಹಾಕಬೇಕು. ಬೆಳ್ಳಿಯ ಕಾಲುಂಗುರವನ್ನು ದಾನ ಕೊಡೋದ್ರಿಂದ ಮುತ್ತೈದಿ ಭಾಗ್ಯ ಹೆಚ್ಚಾಗ್ತದ ಅಂತ. ಅದಕ್ಕೆ ಈಗ ಕೊಡೋದು ಕೊಡ್ತೀರಿ ಕಾಲುಂಗುರ, ಚಲೋತ್ನಾಗಿ ಆ ಮುತ್ತೈದಿ ಹಾಕ್ಕೊಳ್ಳೋ ಅಂಥವು ಕೊಡಬೇಕು. ಸುಮ್ಮನೆ ಕೊಡ್ತೀವಂತ ಹೆಳ್ಳಗೆ ಹಾಳಿಗತೆ ಇದ್ದಂಥ ಕಾಲುಂಗುರವನ್ನು ಕೊಡಬಾರ್ದು. ಕಾ ಆಕೆಗೆ ಮುತ್ತೈದಿಗೆ ಪ್ರತಿ ದ್ವಾದಶಿ ಊಟಕ್ಕಿಂತ ಮುಂಚೆ ಒಂದು ಮುತ್ತೈದಿನ ಕರಿಬೇಕು. ಕರೆದು ಆಕೆ ಕಾಲು ತೊಳೆದು ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಿ ಒಂದು ಹೂವು ಕೊಟ್ಟು ಆಕೆಗೆ ಕಾಲುಂಗುರ ಹಾಕ್ಕೊಳ್ಳಿಕ್ಕೆ ಕೊಡಬೇಕು. ಜೊತೆಗೆ ಒಂದು ಲೋಟ ಹಾಲು ಕೊಟ್ಟರೆ ಶ್ರೇಷ್ಠ. ಇನ್ನು ಒಂದು ಮುತ್ತೈದೆನ ಕರಿಬೇಕು. ಕರೆದು ಪ್ರತಿ ಹುಣ್ಣಿಮೆ ದಿವಸ, ಯಾಕಂದ್ರೆ ದ್ವಾದಶಿಗೆ ಎರ್ಕೊಳ್ಳಿಕ್ಕೆ ಬರಂಗಿಲ್ಲ, ಅದಕ್ಕೆ ಈ ಚಾತುರ್ಮಾಸದೊಳಗೆ ಪ್ರತಿ ಹುಣ್ಣಿಮೆ ದಿವಸ ಅರಿಶಿನ ಕುಂಕುಮ ಎಣ್ಣೆ ಬಾಟಲ್ ಇರ್ತದಲ್ಲ, ಕೊಬ್ಬರಿ ಎಣ್ಣೆ ಬಾಟ್ಲು, ಸೀಗೆಕಾಯಿ ಪ್ರತಿ ದ್ವಾದಶಿ ಒಬ್ಬಕಿಗೆ ಕೊಡಬೇಕು. ಕೊಟ್ಟು ಕೊನೆ ಹುಣ್ಣಿಮೆ ಏನಿರ್ತಲ್ಲ ದ್ವಾದಶಿ ಕೊನೆ ಹುಣ್ಣಿಮೆಗೆ ಆಕೆಗೆ ಒಂದು ಹಿತ್ತಾಳಿ ಬಕೀಟು ಮತ್ತು ಒಂದು ಹಿತ್ತಾಳಿ ತಂಬಿಗೆಯನ್ನು ದಾನವಾಗಿ ಕೊಡಬೇಕು. ಅಂದರೆ ಎಣ್ಣೆ ಹಾಕ್ಲಿಕ್ಕೆ ಬಟ್ಲ ಕೊಡಬೇಕು, ಮತ್ತು ಸೀಗೆಕಾಯಿ ಹಾಕೊ ಹಾಕಿಟ್ಕೊಳ್ಳಿಕ್ಕೆ ಒಂದು ಬಟ್ಲ, ಒಟ್ಟು ಎರಡು ಬಟ್ಲ, ಒಂದು ಬಕೆಟು ಮತ್ತು ಆಕೆಗೆ ತಂಬಿಗೆ, ಇದನ್ನು ದಾನವಾಗಿ ಮುತ್ತೈದೆಗೆ ಕೊಟ್ಟರೆ ಅದು ಕೂಡ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಅಭ್ಯಂಜನ ಸಾಮಾನುಗಳನ್ನ ಕೊಟ್ಟರೆ ಅಭಿವೃದ್ಧಿ ಆಗ್ತದೆ ಅಂಥೇಳಿ. ಇನ್ನು ಪ್ರತಿ ದಿವಸ ಒಂದು ದಂಪತಿಗೆ ತಾಂಬೂಲ ಕೊಡಬೇಕು. ಆ ದಮ್ ಪಾನ್ ಬೀಡ ಅಂತ ಹೇಳ್ತೀವಿ. ದಕ್ಷಿಣೆ ಒಂದು ಐದು ರೂಪಾಯಿನೋ ಹತ್ತು ರೂಪಾಯಿನೋ ಇಟ್ಟು ದಿನಾ ದಂಪತಿ ಯಾರ ಮನೆಯಲ್ಲಿ ವಯಸ್ಸಾದ ದಂಪತಿಗಳಿದ್ದಾರೋ ಅವ್ರಿಗೆ ಹೋಗಿ ತಾಂಬೂಲ ಅಂದರೆ ಅಡಿಕೆ ಪಾನ್ ಬೀಡ ಮಾಡಿ ಕೊಡೋದು ಅಂತ ಹೇಳ್ತೀವಿ. ಅಡಿಕೆ ಪುಡಿ ಮಾಡಿ ಇಟ್ಕೊಳ್ಬೇಕು. ಪ್ರತಿ ದಿವಸ ನಾಲ್ಕು ಎಲೆ, ಹೆಂಡತಿಗೆ ನಾಲ್ಕು ಎಲೆ, ಗಂಡನಿಗೆ ನಾಲ್ಕು ಎಲೆ, ಜೊತೆಗೆ ಯಥಾಶಕ್ತಿ ದಕ್ಷಿಣೆ ಇಟ್ಟು ಪ್ರತಿದಿನ ಒಬ್ಬ ಮುತ್ತೈದಿಗೆ ಬ್ರಾಹ್ಮಣನಿಗೆ ಕೊಡಬೇಕು. ಅಥವಾ ಬ್ರಾಹ್ಮಣ ಮುತ್ತೈದೆ ಇಲ್ಲ ಅಂದರೆ ನಿಮ್ಮ ಮನೆಗೆ ಅನುಕೂಲ ಯಾರಿರ್ತಾರೋ ಅವರಿಗೆ ಕೊಡಬೇಕು. ಕೊನೆ ದ್ವಾದಶಿ ಏನು ಮಾಡ್ಬೇಕಂದ್ರೆ ಅಡಿಕೆಗೆ ಸುಣ್ಣ, ಕಾಜು, ಲವಂಗ ಇವನ್ನೆಲ್ಲವನ್ನು ಹಾಕಿ ಅಡ್ಗೆ ಪುಡಿ, ಕ ಪಚ್ಚಕರ್ಪೂರ ಇವನ್ನೆಲ್ಲ ಹಾಕಿ ಅಡ್ಗೆ ಮಾಡಿ ಒಂದು ದೊಡ್ಡ ತಟ್ಟೆ ತೊಗೊಳ್ಬೇಕು. ಅದರಲ್ಲಿ ವೀಳ್ಯದೆಲೆ ಇಡಬೇಕು. ಮತ್ತು ಅಡಿಕೆ ಪುಡಿಯನ್ನು ಹಾಕಿ ತಾಂಬೂಲ ದಕ್ಷಿಣೆ ಯಾವ ಮುತ್ತೈದೆ ಬ್ರಾಹ್ಮಣರಿಗೆ ಕೊಟ್ಟಿದ್ರೋ ಅವರಿಗೆ ವಸ್ತ್ರವನ್ನು ಕೊಟ್ಟು ಆ ತಾ ಅಡಿ ಎಲೆ ಅಡಿಕೆ ತಟ್ಟೆಯನ್ನು ಅವರಿಗೆ ದಾನವಾಗಿ ಕೊಡಬೇಕು. ಇನ್ನು ಯಾರ ಮನೆಯಲ್ಲಿ ಮದುವೆನೇ ಆಗಿಲ್ಲ, ಗಂಡಸರಾಗಿರ್ಬೋದು ಹೆಂಗಸರಾಗಿರ್ಬೋದು, ಮದುವೆ ಯೋಗ ಕೂಡ ಬಂದಿಲ್ಲ ಅಂತಂದರೆ ಒಂದು ದೊಡ್ಡ ಸಣ್ಣ ಬುಟ್ಟಿ, ಅಂದರೆ ಪ್ರತಿ ದ್ವಾದಶಿ ಒಂದು ಬ್ರಾಹ್ಮಣಿಗೆ ಒಬ್ಬ ಬೇರೆ ಬೇರೆ ಅವ್ರಿಗೆ ಕೊಡಬೇಕು. ಒಬ್ಬರಿಗೆ ಒಂದೇ ಒಂದು ದಾನ ಒಬ್ಬರಿಗೆ ಮಾತ್ರ. ಈ ಅಷ್ಟು ದ್ವಾದಶಿನೂ ಒಂದೇ ಮುತ್ತೈದೆಗೆ ನೀವು ಕೊಟ್ಟರೆ ಯಾವ ಪುಣ್ಯನೂ ಬರೋದಿಲ್ಲ. ಅದಕ್ಕಾಗಿ ಬೇರೆ ಬೇರೆ ಮುತ್ತೈದೆಗೆ ದಾನವಾಗಿ ಕೊಡಬೇಕು ನೀವು. ಪ್ರತಿ ದ್ವಾದಶಿ ಒಂದು ಹಿತ್ತಾಳಿ ಬಟ್ಲ, ಆ ಬಟ್ಲ ಅಥವಾ ಬುಟ್ಟಿ, ಅದ್ರ ತುಂಬ ಕಡಲೆಬೇಳೆ ಹಾಕಬೇಕು, ಒಂಚೂರು ಬೆಲ್ಲ ಇಡಬೇಕು. ಇಟ್ಟು ಪ್ರತಿ ದ್ವಾದಶಿ ತಾಂಬೂಲ ದಕ್ಷಿಣೆ ಸಹಿತ ಒಬ್ಬ ಬ್ರಾಹ್ಮಣ ಆಗಿರ್ಬೋದು ಅಥವಾ ಒಂದು ಮುತ್ತೈದೆ ಆಗಿರ್ಬೋದು. ಪ್ರತಿ ದ್ವಾದಶಿ ಹಿತ್ತಾಳಿ ಬುಟ್ಟಿ ಅಥವಾ ಬಟ್ಲಲ್ಲಿ ಕಡಲೆಬೇಳೆ ಹಾಕಿ ಮತ್ತು ಬೆಲ್ಲ ಇಟ್ಟು ದಾನ ಮಾಡೋದ್ರಿಂದ ಮದುವೆ ಯೋಗ ಬಹಳಷ್ಟು ಬೇಗ ಕೂಡಿ ಬರ್ತದೆ. ಇನ್ನು ಯಾರಿಗೆ ಮಕ್ಕಳಾಗೇ ಇಲ್ಲ, ಮಕ್ಕಳಾಗಿಲ್ಲ, ನಮಗೆ ಮಕ್ಕಳ ಯೋಗ ಲಘು ಬರಬೇಕು ಅನ್ನೋದಾದರೆ ಪ್ರತಿ ದ್ವಾದಶಿ ಒಂದು ಬಟ್ಲ, ಬೆಳ್ಳಿ ಬಟ್ಲ ತೊಗೊಂಡ್ರೆ ಒಳ್ಳೆಯದು. ಆಗದೇ ಇದ್ದರೆ ಹಿತ್ತಾಳಿ ಬಟ್ಲಲ್ಲಿ ಒಂದು ಒಂದು ಚಮಚ ಅಥವಾ ಎರಡು ಚಮಚ ಅಷ್ಟು ಬೆಣ್ಣೆಯನ್ನು ಹಾಕಿ ಬೆಣ್ಣೆ ಒಳಗೆ ಕೃಷ್ಣನ ಇಟ್ಟು ಪ್ರತಿ ದ್ವಾ ದ್ವಾದಶಿ ಅದನ್ನು ಮುಚ್ಚಬೇಕು. ಒಂದು ಎಲೆಯಿಂದ ಮುಚ್ಚಿ ಮುಚ್ಚಿಟ್ಟು ಅದನ್ನು ದಾನ ಮಾಡಬೇಕು. ಅಂದ್ರೆ ನೀವು ಮನೆಯೊಳಗಿಟ್ಟು ಮೊದಲು ಪೂಜೆ ಮಾಡಬೇಕು. ಅದನ್ನ ಪೂಜೆ ಮಾಡಿ ಆಮೇಲೆ ಆ ಕೃಷ್ಣನ ಆ ಬೆಣ್ಣೆಯೊಳಗಿಟ್ಟು ದಾನ ಮಾಡೋದ್ರಿಂದ ಪ್ರತಿ ದ್ವಾದಶಿ ಯಾರಿಗೆ ಮಕ್ಕಳಿರ್ತಾರಲ್ಲ ಅವರಿಗೆ ದಾನ ಕೊಡಬೇಕು. ಮಕ್ಕಳು, ಮರಿಮಕ್ಕಳು ಯಾರು ಸಹ ದೊಡ್ಡ ಕುಟುಂಬ ಇರ್ತದೆ, ಅವ್ರ ಮನೆ ಹಿರೇ ಮನುಷ್ಯರಿಗೆ ಕೊಟ್ಟು ನಮಸ್ಕಾರ ಮಾಡಿ ಅವ್ರ ಕಡೆಯಿಂದ ನೀವು ಆಶೀರ್ವಾದ ಪಡಿಬೇಕು. ಅದಕ್ಕೆ ಸಂತಾನ ಗೋಪಾಲಕೃಷ್ಣ ದಾನ ಅಂತ ಹೇಳ್ತೇವೆ. ಈ ರೀತಿಯಾಗಿ ಈಗಾಗಲೇ ಸಂತಾನ ಗೋಪಾಲಕೃಷ್ಣ ವ್ರತವನ್ನು ಕೂಡ ಹೇಳ್ಕೊಟ್ಟೇನಿ, ಅದನ್ನು ಮಾಡಬೇಕು. ಈ ದಾನವನ್ನು ಪ್ರತಿ ದ್ವಾದಶಿ ಕೊಡ್ತಾ ಹೋದ ಹಾಗೆ ನಿಮಗೆ ಮಕ್ಕಳು ಬೇಗ ಆಗ್ತದೆ. ಯಾಕಂದರೆ ಭಾಳ ಮಂದಿಗೆ ನಾವು ಹೇಳ್ಕೊಟ್ಟಿರ್ತೇವಲ್ಲ, ಅವ್ರಿಗೆ ಎಷ್ಟೋ ಜನರಿಗೆ ಈಗಾಗಲೇ ಮಕ್ಕಳ ಭಾಗ್ಯ ಸಿಕ್ಕದ, ಅದಕ್ಕಾಗಿ ಇದನ್ನು ದಾನ ಮಾಡಿಸ್ತೇವೆ. ಇನ್ನು ಒಂದು ಮುತ್ತೈದೆಗೆ ಹೆರಳು ಹಾಕಬೇಕು. ನಿತ್ಯ ಹೋಗಿ ಒಂದು ಮುತ್ತೈದೆಗೆ ಅರಶಿನ ಕುಂಕುಮ ಕೊಟ್ಟು ಹೆರಳು ಹಾಕಿ ಬರಬೇಕು. ಕೊನೆ ಏನು ದ್ವಾದಶಿ ಇರ್ತದಲ್ಲ, ಪ್ರತಿದಿನ ಸಹ ಹೋಗಿ ಹೆರಳು ಹಾಕಿ ಬರಬೇಕು. ಪ್ರತಿದಿನ ಮುತ್ತೈದಿ ಒಬ್ಬ ಮುತ್ತೈದಿ ಅಂತ ಮಾಡ್ಕೊಳ್ರಿ, ಆ ಮುತ್ತೈದಿ ಒಬ್ಬಾಕಿಗೆ ಮಾಡ್ಬೇಕನ್ನ ಪ್ರತಿದಿನ ಹೋಗಿ ಅರಿಶಿನ ಕುಂಕುಮ ಕೊಟ್ಟು ಎಳ್ಳು ಹಾಕಿ ಒಂದು ನಿಮ್ಮ ಮನೆಯೊಳಗಿರುವಂಥ ಹೂಗಳನ್ನ ಹೋಗಿ ಆಕೆಗೆ ಹೂವೆಲ್ಲ ಅಲಂಕಾರ ಮಾಡಿ ಬರಬೇಕು. ಕೊನೆಗೇನು ದ್ವಾದಶಿ ಇರ್ತದೆ, ತುಳಸಿ ಲಗ್ನ ದ್ವಾದಶಿ ಇರ್ತದಲ್ಲ, ಆ ದಿನ ಹೆರಳು ಹಾಕಿ ಒಂದು ನಿಮಗೆ ಯಥಾಶಕ್ತಿ ಬಂಗಾರದ್ದೋ ಅಥವಾ ಬೆಳ್ಳಿದೋ ಒಂದು ಹೂವನ್ನು ಮಾಡಿಸಿ ಆಕೆಗೆ ತಾಂಬೂಲ, ದಕ್ಷಿಣೆ ಮತ್ತು ಬ್ಲೌಸ್ ಪೀಸು, ತೆಂಗಿನಕಾಯಿ ಎಲ್ಲ ಹಾಕಿ ಉಡಿ ತುಂಬಿ ಆ ಹೆರಳಿಗೆ ಒಂದು ಬಂಗಾರ ಅಥವಾ ಬೆಳ್ಳಿಯ ಹೂಗಳನ್ನು ಹೂವನ್ನು ಮಾಡಿ ಕೊಡಬೇಕು. ಒಂದು ಹೂವಾದರೆ ಸಾಕು. ಇನ್ನು ಕೃಷ್ಣನನ್ನು ಸ್ವ ತೊಟ್ಲ ತೊಗೋಬೇಕು. ಕೃಷ್ಣನ ತೊಟ್ಲ ಸಣ್ಣ ಸಣ್ಣ ತೊಟ್ಲ ಇರ್ತದೆ, ಆ ತೊಟ್ಲೊಳಗೆ ಕೃಷ್ಣನ್ ಇಟ್ಟು ದಾನ ಮಾಡೋದು ಭಾಳ ಶ್ರೇಷ್ಠ ಅಂತ ಹೇಳ್ತೀವಿ. ಈ ಕೃಷ್ಣನ ಬೆಳ್ಳಿ ಒಂದು ಬೆಳ್ಳಿ ತೊಟ್ಲ ಆಗಿರ್ಬೋದು, ಹಿತ್ತಾಳೆ ಅಥವಾ ಕಟ್ಟಿಗೆ ತೊಟ್ಲ ಆಗಿರ್ಬೋದು, ಅದರೊಳಗೆ ಕೃಷ್ಣನ್ ಇಟ್ಟು ದಾನ ಮಾಡೋದ್ರಿಂದ ಜನ್ಮ ಜನ್ಮಾಂತರವರೆಗೂ ನಮ್ಮ ಸಂತತಿ ಭಾಗ್ಯ ಒಳ್ಳೇದು ಸಿಗ್ತದೆ ಅಂಥೇಳಿ ಉಯ್ಯಾಲೆ ಕೃಷ್ಣನ ದಾನ ಕೊಡಿಸ್ತೇವೆ. ನಾವು ಕೂಡ ಮಾಡ್ತೇವೆ. ಮಾಡಿದರೆ ಒಳ್ಳೆಯದು, ಒಳ್ಳೆಯ ಮಕ್ಕಳು ಈ ಜನ್ಮ ಅಲ್ಲ ಮುಂದಿನ ಜನ್ಮದಲ್ಲೂ ಕೂಡ ಒಳ್ಳೆಯ ಮಕ್ಕಳು ಹುಟ್ಟುತ್ತದ ಅಂಥೇಳಿ. ಇನ್ನು ಪ್ರತಿ ದ್ವಾದಶಿ ಒಂದು ಸಣ್ಣ ಸಣ್ಣ ಎರಡು ಬಂಗಾರದ ತಾಳಿ ಜೊತೆಗೆ ಕರಿಮಣಿ ಸೇರಿಸಿ ಅವನ್ನ ಪೋಣಿಸ್ಬೇಕು. ಪೋಣಿಸಿ ಆಕೆಗೆ ದಾನವನ್ನು ಅಂದ್ ಪ್ರತಿ ದ್ವಾದಶಿ ಒಂದು ಮುತ್ತೈದಿನ ಕರೆದು ಉಡಿಯೆಲ್ಲ ತುಂಬಿ ಅರಿಶಿನ ಕುಂಕುಮ ಕೊಟ್ಟು ಹೂವೆಲ್ಲ ಕೊಟ್ಟು ಆಕೆಗೆ ಕರಿಮಣಿ ಆಕೆ ಕೊರಳಿಗೆ ಹಚ್ಚಬೇಕು. ಅಂದರೆ ಕೊರಳ ಒಂದು ಎರಡು ಸಣ್ಣ ಸಣ್ಣ ತಾಳಿ ಮಾಡಿಸಿರ್ಬೇಕು ಬಂಗಾರದ್ದು, ಅದಕ್ಕೆ ಕರಿಮಣಿಯನ್ನು ಪೋಣಿಸಿ ಆ ಪ್ರತಿ ಒಂದೊಂದು ದ್ವಾದಶಿ ಒಬ್ಬ ಮುತ್ತೈದೆಗೆ ಉಡಿ ಆಕೆಗೆ ಕೊರಳಿಗೆ ಹಚ್ಚಿ ಅವ್ರಿಗೆ ಕೊಡಬೇಕು. ಇದರಿಂದ ಮುತ್ತೈದಿ ಭಾಗ್ಯ ಹೆಚ್ಚಾಗ್ತದೆ, ಕರಿಮಣಿ ದಾನ ಅಂತ ಹೇಳ್ತೇವೆ. ಇನ್ನು ಪ್ರತಿ ದ್ವಾದಶಿ ಒಂದು ಮುತ್ತೈದಿಗೆ ಗುಪ್ತದಾನ ಅಂತ ಹೇಳ್ತೀವಿ. ಒಂದು ಲೋಟ ತಗೋಬೇಕು, ಆ ಲೋಟದೊಳಗೆ ಒಂದು ಮುಷ್ಟಿ ಕಾಯಿನ್ ಹಾಕಬೇಕು, ಅದ್ರ ಮೇಲೆ ಒಂದು ಮೂರು ಮುಷ್ಟಿ ಅಕ್ಕಿ ಹಾಕಬೇಕು. ಅದನ್ನು ಮುಚ್ಚಿ ಅದನ್ನು ತಾಂಬೂಲ ದಕ್ಷಿಣೆ ಅದ್ರ ಮೇಲೆ ಮು ಇಟ್ಟು ಮುಚ್ಚಬೇಕು. ಮು ಮುಚ್ಚಿ ಅದನ್ನ ಮೇಲೆ ನಿಮಗೆ ಯಥಾಶಕ್ತಿ ದಕ್ಷಿಣೆ ಇಟ್ಟು ಆಕೆಗೆ ಒಂದು ತೆಂಗಿನಕಾಯಿ ಮತ್ತು ನಾ ಹೇಳಿದೆಲ್ಲ ಕುಬುಸ ಅದನ್ನೆಲ್ಲ ಕೊಟ್ಟು ಒಂದು ಮುತ್ತೈದೆಗೆ ಉಡಿ ತುಂಬಿ ಪ್ರತಿಯೊಂದು ಬೇರೆ ಬೇರೆ ಮುತ್ತೈದೆಗೆ ಈ ರೀತಿಯಾಗಿ ಒಂದೊಂದು ಗುಪ್ತದಾನ ಕೊಡ್ತಾ ಹೋಗಬೇಕು. ಒಟ್ಟು ಎಂಟು ಮುತ್ತೈದೆಯರಿಗೆ ಕೊಡಬೇಕು. ಪ್ರತಿ ಎಲ್ಲ ಹೇಳೋನು ಪ್ರತಿ ದ್ವಾದಶಿ ಪ್ರತಿ ದ್ವಾದಶಿ ಒಂದೊಂದು ಗುಪ್ತದಾನ ಕೊಡ್ತಾ ಹೋಗಬೇಕು. ಇನ್ನು ಊಟ ನಾವು ಹೇಳ್ತೇವೆ, ಈ ಮುತ್ತುಗದ ಎಲೆ ಅಂತ ಸಿಗ್ತದ. ಮುತ್ತುಗದ ಎಲೆಯೊಳಗೆ ದಿನಾ ಊಟ ಮಾಡಬೇಕು, ದಿನಾ ತಟ್ಟೆಯೊಳಗೆ ಊಟ ಮಾಡಬಾರ್ದು. ಮುತ್ ಈ ಚಾತುರ್ಮಾಸದಲ್ಲಿ ಆದರೂ ನಾಲ್ಕು ನಾಲ್ಕು ತಿಂಗಳಾದರೂ ಮುತ್ತುಗದ ಎಲೆ ಮೇಲೆ ಊಟವನ್ನು ಮಾಡಿ ಕೊನೆಯ ದ್ವಾದಶಿ ಒಂದು ಕಂಚಿನ ಅಥವಾ ಬೆಳ್ಳಿ ತಟ್ಟಿ ನಿಮ್ಮ ಯಥಾ ಅನುಕೂಲ ಒಂದು ಮುತ್ತೈದೆನ ಕರೆದು ಆಕೆಗೆ ಕಂಚಿನ ತಾಟು ಅಥವಾ ಬೆಳ್ಳಿ ತಾಟನ್ನು ದಾನವಾಗಿ ಕೊಡಬೇಕು. ದಾನ ಪ್ರತಿಯೊಂದು ದಾನಕ್ಕೂ ನೀವು ಒಂದು ತೆಂಗಿನಕಾಯಿ, ಒಂದು ಕುಬುಸ, ತಾಂಬೂಲ ದಕ್ಷಿಣೆ ಹಾಕಿ ಉಡಿ ತುಂಬಿನೇ ದಾನವನ್ನು ಕೊಡಬೇಕು. ದಕ್ಷಿಣೆ ದಾನ ಇಲ್ಲದೆ ದಕ್ಷಿಣೆ ಇಲ್ಲದೆ ಕೊಟ್ಟಂಥ ದಾನ ಯಾವುದೂ ನಿಮಗೆ ಪುಣ್ಯವನ್ನು ತಂದುಕೊಡುವುದಿಲ್ಲ. ಇನ್ನು ಶಿಲಾಭೋಜನ ಅಂತ ಹೇಳ್ತೀವಿ. ಅಂದ್ರೆ ಪ್ರತಿನಿತ್ಯ ನಾವು ಕಲ್ಲು ಮೇಲೆ ನೆಲದ ಮೇಲೆ ಊಟ ಮಾಡೋದು. ನೆಲ ಏನು ಊಟ ಮಾಡೋ ನೆಲ ಇರ್ತದಲ್ಲ, ಒಂದು ಕಲ್ಲು ತೊಗೊಂಡು ಬರಬೇಕು. ಇದು ಶಿಲಾ ಅಂಗಡಿಯೊಳಗೆ ಸಿಕ್ಕ ಸಿಗ್ತದೆ. ಅಂದ್ರೆ ನೀವು ಟಾಯ್ಲ್ಸ್ ಅಂಗಡಿಯೊಳಗೆ ಹೋದ್ರೆ ಒಂದು ಸಣ್ಣದು ಚೌಕ, ದೊಡ್ಡ ಚೌಕ ಒಂದು ಕೊಡ್ರಿ ಅಂದ್ರೆ ಕೊಡ್ತಾರೆ. ಅದನ್ನು ತೊಳೆದು ಇಟ್ಕೊಳ್ಬೇಕು, ದಿನಾ ಅದ್ರ ಮೇಲೆ ಊಟ ಮಾಡಬೇಕು. ಶಿಲಾಭೋಜನ ಅಂತ ಹೇಳ್ತೀವಿ. ಆ ಭೋಜನವನ್ನು ಮಾಡೋದ್ರಿಂದ ಈಗ ಬಹುಶಃ ಉಡುಪಿಯೊಳಗೆ ನೋಡ್ಬೋದು, ಇವನು ನೆಲದ ಮೇಲೆ ಊಟಕ್ಕೆ ಹಾಕ್ತಾರಲ್ಲ ಅದೇ. ಅದನ್ನು ನೀವು ಬೇಡಿಕೊಂಡು ನಾಲ್ಕು ತಿಂಗಳ ಚಾತುರ್ಮಾಸದಲ್ಲಿ ನಾಲ್ಕು ತಿಂಗಳ ಊಟವನ್ನು ಮಾಡಿ ಕೊನೆಯ ಏನು ದ್ವಾದಶಿ ಬರ್ತದಲ್ಲ ಆ ದಿನ ನೀವು ಬೆಳ್ಳಿ ತಟ್ಟೆ ಅಥವಾ ಕಂಚಿನ ತಟ್ಟೆಯನ್ನು ಒಂದು ನಿಮ್ಮ ಮನೆಗೆ ಬ್ರಾಹ್ಮಣ ಮುತ್ತೈದಿನ ಊಟಕ್ಕೆ ಕರಿಬೇಕು. ಕರೆದು ಅವರಿಗೆ ಈ ರೀತಿಯಾಗಿ ಕಂಚಿನ ತಟ್ಟೆ ಅಥವಾ ಹಿತ್ತಾಳೆ, ತಾಮ್ರ, ನಿಮಗೆ ಯಥಾಶಕ್ತಿ ಏನಾಗ್ತದೋ ಅದನ್ನು ವಸ್ತ್ರದೊಂದಿಗೆ ದಾನವಾಗಿ ಕೊಡಬೇಕು. ಅದು ಕೂಡ ಬಹಳಷ್ಟು ಪುಣ್ಯವನ್ನು ತಂದುಕೊಡೋದು. ಇನ್ನು ಬ್ರಾಹ್ಮಣರು ನಿಮ್ಮ ಮನೆಗೆ ಬರೋದಿಲ್ಲ ಅಂತ ಅನ್ನೋದಾದರೆ ಅವರಿಗೆ ಆ ಕಂಚಿನ ತಟ್ಟೆಯೊಳಗೆ ಅಕ್ಕಿ, ಬೇಳೆ, ಬೆಲ್ಲ, ತುಪ್ಪ ಮತ್ತು ಗೋಧಿ ಹಿಟ್ಟು ಈ ರೀತಿಯಾಗಿ ಪದಾರ್ಥಗಳನ್ನ ಇಟ್ಟು, ಕುಂಬಳಕಾಯಿ ಇವನ್ನೆಲ್ಲವನ್ನ ಇಟ್ಟು ಹೋಗಿ ದಾನ ಕೊಟ್ಟರು ನಡೀತದೆ. ಮನೆಗೆ ಕೆಲವೊಂದು ಸಲ ಬರಲಿಕ್ಕಾಗೋದಿಲ್ಲ. ಇನ್ನು ಯಾರೋ ಮೊನ್ನೆ ಪ್ರಶ್ನೆಯನ್ನು ಕೇಳಿದ್ರಿ, ಶಾವ್ಗೆ ಪಾಯಸ ದಾನ ಕೊಟ್ಟರೆ ಬ್ರಾಹ್ಮಣರು ತಗೊಳ್ಳೋದಿಲ್ಲ.
ನಾನು ಬ್ರಾಹ್ಮಣರಿಗೆ ಕೊಡ್ರಿ ಅಂತ ಹೇಳಿಲ್ಲ, ಯಾಕಂದ್ರೆ ಚಾತುರ್ಮಾಸದ ರಂಗೋಲಿ ಹಾಕಿದಾಗ ನಾವು ಅಣ್ಣ ತಮ್ಮಂದ್ರಿಗೆ ಬಹಳ ಶ್ರೇಷ್ಠ ಅಂತ ಹೇಳ್ತೇವೆ. ಅಣ್ಣ ತಮ್ಮಂದ್ರಿಗೆ ಕೊಡಬೇಕು, ಯಾಕಂದರೆ ಈ ಸುಭದ್ರ ರಂಗೋಲಿ ಹಾಕಿ ಕೃಷ್ಣನಿಗೆ ಬಲರಾಮನಿಗೆ ದಾನವನ್ನು ಕೊಟ್ಟದ್ದು ನಾವು ಕಥೆಯೊಳಗೆ ಕೇಳ್ತೇವೆ. ಹೀಗಾಗಿ ಆ ಚಾತುರ್ಮಾಸದ ರಂಗೋಲಿಯನ್ನು ಹಾಕಿದ ಮೇಲೆ ಒಂದು ಅಣ್ಣ ತಮ್ಮಂದ್ರಿಗೆ ಒಂದನೇ ವರ್ಷ ಬೆಳ್ಳಿ ಬೆಟ್ಟದೊಳಗೆ ಶಾವಿಗೆ ಪಾಯಸ ಹಾಕಿ ದಾನ ಕೊಡಬೇಕು. ಅಣ್ಣ ತಮ್ಮಂದ್ರೆ ತಗೊಂಡೇ ತಗೋತಾರ. ಅಕಸ್ಮಾತ್ ನಿಮ್ಗೆ ಅಣ್ಣ ತಮ್ಮಂದ್ರೆ ಇಲ್ಲ ಅಂದರೆ ಮಗಳು ಕೊಟ್ಟ ಅಳಿಯ ಇದ್ರೆ ಅವರಿಗಾದರೂ ಕೊಡ್ಬೋದು. ಯಾರೂ ಇಲ್ಲೇ ಇಲ್ಲ, ನನಗೆ ಗತಿನೇ ಇಲ್ಲ ಅನ್ನೋದಾದರೆ, ಅಂದರೆ ಕೆಲವೊಂದು ಸಲ ಏನಾಗ್ಬಿಡ್ತದೆ, ಅಣ್ಣ ತಮ್ಮಂದ್ರೆ ಇರುವುದಿಲ್ಲ, ಮಗ ಮಗಳಿಲ್ಲ, ಈ ರೀತಿ ಇದ್ದಾಗ ಆವಾಗ ನೀವು ಬ್ರಾಹ್ಮಣರಿಗೆ ದಾನವಾಗಿ ಕೊಡ್ಬೋದು. ಈ ರೀತಿಯಾಗಿ ಬಹಳಷ್ಟು ದಾನ, ಇನ್ನೂ ಬೇಕಾದಷ್ಟು ದಾನಗಳವ, ಅವನ್ನ ಮುಂದಿನ ವಿಡಿಯೋದಾಗ ತಿಳಿಸ್ಕೊಡ್ತೇನಂತ. ನಿಮ್ಗೆ ಎಷ್ಟು ಸರಳ ದಾನಗಳು ಬೇಕೋ ಅಷ್ಟು ಸರಳ ದಾನಗಳನ್ನ ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಯಾಕಂದರೆ ಪ್ರತಿಯೊಬ್ಬರು ದಾನವನ್ನು ಮಾಡಿರಿ, ಪುಣ್ಯವನ್ನು ಸಂಪಾದನೆಯನ್ನು ಮಾಡ್ಕೊಳ್ರಿ, ನಿಮ್ಮ ಜೀವನ ಸುಖವಾಗಿರ್ತದ ಅಂಥೇಳಿ. ನಾವು ಏನು ಮಾಡಿದರೂ ಹಗಲೂ ರಾತ್ರಿ ದುಡ್ದಿದ್ದ ದುಡ್ಡೆಲ್ಲ ಇಲ್ಲೇ ಬಿಟ್ಟು ಹೋಗ್ತೇವೆ. ಮನುಷ್ಯನ ಆಯುಷ್ಯ ಅನ್ನೋದು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವಾಗ ಏನಾಗ್ತದೆ ಹೇಳಲಿಕ್ಕೆ ಬರೋದಿಲ್ಲ. ನಾವು ಕಟ್ಟಿದಂಥ ಬಂಗ್ಲೆ ಆಗಿರ್ಬೋದು, ನಮ್ಮ ಮೈ ಮೇಲಿನ ಒಡವೆ ವಸ್ತ್ರಗಳಾಗಿರ್ಬೋದು, ಎಲ್ಲವನ್ನ ಇಲ್ಲೇ ಬಿಟ್ಟು ಹೋಗ್ತೀವಿ. ಹೋಗ್ಬೇಕಾದ್ರೆ ನಾವು ಏನು ದಾನ ಮಾಡಿದ್ದೆ, ಏನು ಧರ್ಮವನ್ನು ಆಚರಣೆಯನ್ನು ಮಾಡಿದ್ದೆ, ಏನು ದೇಹವನ್ನು ದಂಡಿಸಿ ಭಗವಂತನಿಗೆ ಆಚರಣೆಯನ್ನು ಮಾಡಿದ್ದೆ, ಅದರ ಪುಣ್ಯದ ಫಲವನ್ನು ಮಾತ್ರ ತೆಗೆದುಕೊಂಡು ಹೋಗ್ತೀನಿ. ಮ್ಯಾಲೆ ಹೋದ್ಮೇಲೂ ನಾವು ಲೆಕ್ಕಾಚಾರವನ್ನು ಕೊಡಬೇಕಾಗ್ತದೆ. ಅದಕ್ಕಾಗಿ ದೇವರು ಕೊಟ್ಟಾಗ ಕೇವಲ ನಾವು ತಿಂದು ಉಂಡು ಸುಖವಾಗಿ ಪಡಬಾರ್ದು, ದಾನ ಧರ್ಮವನ್ನು ಮಾಡಿ ಪುಣ್ಯವನ್ನು ಸಂಪಾದನೆ ಮಾಡಿಕೊಳ್ಬೇಕು. ಅದಕ್ಕಾಗಿ ಯಾಕೆ ನಿಮಗಿಷ್ಟೆಲ್ಲ ನಾನು ಹೇಳ್ಕೊಡ್ತೀನಿ ಅಂದರೆ, ನೀವು ಮಾಡಿರಿ, ಪುಣ್ಯವನ್ನು ಸಂಪಾದನೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಬಹಳಷ್ಟು ದಾನಗಳ, ಸರಳ ಸರಳ ದಾನಗಳನ್ನ ಹುಡುಕಿ ಹುಡುಕಿ ಎಲ್ಲವನ್ನ ನಾವು ಅಧ್ಯಯನ ಮಾಡಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಇನ್ನೂ ತಿಳಿಸ್ಕೊಡ್ತಾನೆ ಇರ್ತೀನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.